Hi hello good morning, welcome back to the new video guys. ಬೆಳಗ್ಗಿನ ಶುಭೋದಯಗಳು ಗೈಸ್. ಇವತ್ತು ನಾನು ಮಾರ್ನಿಂಗ್ ಎದ್ದು ಡೈಲಿ ರೊಟೀನ್ಸ್ ಎಲ್ಲ ಮುಗಿಸಿ, ಬಟ್ ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಇನ್ನು ತಿಂಡಿ ಕೂಡ ರೆಡಿ ಮಾಡಿಲ್ಲ. ಸೊ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ಸ್ವಲ್ಪ milk and two pieces bread, ಇದು ನನ್ನ ನ್ಯೂ ಹ್ಯಾಬಿಟ್ ಮಾಡ್ಕೊಳ್ಳೋಣ ಅಂತ. ಫಸ್ಟೆಲ್ಲ ಟೀ ಕಾಫಿ ಎಲ್ಲ ಕುಡ್ತಿದ್ದೆ. ಸೊ ಆಮೇಲೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿ ಸ್ವಲ್ಪ ಆಮೇಲೆ ಕುಡಿಯೋದು ಬೇಡ ಅಂದ್ಕೊಂಡು ಸ್ಟಾಪ್ ಮಾಡಿದೆ. ಸೊ ಇವಾಗ ಹಾಲು ಮತ್ತು ಬ್ರೆಡ್ನ ಸ್ವಲ್ಪ ಇದು ಮಾಡ್ಕೊಳ್ಳೋಣ. ಬಾಡಿಗೆಲ್ಲ ವೆಯ್ಟ್ ಬರಬೇಕಲ್ಲ ಗೈಸ್, ಚೆನ್ನಾಗಿ ಫಿಟ್ ಮಾಡಬೇಕು ಬಾಡಿನ ನಾನು, ಅದಕ್ಕೆ ರೂಢಿ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ತಿಂಡಿ ಪ್ರಿಪೇರ್ ಮಾಡಿ ತಿಂದು ಫ್ರೆಶ್ ಅಪ್ ಆಗಿ ಸೊ ಲೈಬ್ರರಿಗೆ ಹೋಗಬೇಕು. ಆ್ಯಂಡ್ ನಿನ್ನೆ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ವಿ. ಸೊ ಡೆಲಿವರಿ ಬಾಯ್ಸ್ದು ಯಾವ ಥರ ಇರುತ್ತೆ ನೈಟ್ ಅಂತ, ನೈಟ್ ಟೈಮ್ಸಲ್ಲಿ ಯಾವ ಥರ ಡೆಲಿವರಿ ಮಾಡ್ತಾರೆ, ಅವ್ರದ್ದು ಏನು ಪ್ರಾಬ್ಲಮ್ಸ್ ಇರುತ್ತೆ, ಏನೇನು ಸಮಸ್ಯೆಗಳನ್ನು ಎದುರಿಸುತ್ತಾರೆ ಅಂತ ನಾನು ನಿನ್ನೆ ವೀಡಿಯೋದಲ್ಲಿ ಒಂದು ಮಾಡಿ ಹಾಕಿದ್ದೀನಿ. ಸೊ ಪ್ಲೀಸ್ ಎಲ್ಲರೂ ಹೋಗಿ ನೋಡಿ, ಗೊತ್ತಾಗುತ್ತೆ. ಆ್ಯಂಡ್ ಇವತ್ತಿನ ವೀಡಿಯೋದಲ್ಲಿ ಇನ್ನೂ ಒಂದು ಹೊಸ ಎಕ್ಸ್ಪೀರಿಯೆನ್ಸ್ನ ತೊಗೊಳ್ಳೋಣ. ಇವತ್ತೊಂದು daily new day and new experience, new new knowledge, new peoples, everything is new. ನಾಳೆ ಅನ್ನೋದು ಗೊತ್ತಿಲ್ಲ, ಹೊಸ ಫ್ಯೂಚರು. ನಿನ್ನೆ ನಿನ್ನೆ ಹೋಗ್ತು, ನಾಳೆ ಬರುತ್ತೆ. ಸೊ ಇವತ್ತಿನ ಏನು ಪ್ರೆಸೆಂಟ್ ಇದೆ ಇದರಲ್ಲಿ ಹೊಸ ಹೊಸ ಅಂತ ಎಕ್ಸ್ಪೀರಿಯೆನ್ಸ್ ಆ್ಯಂಡ್ ನ್ಯೂ ನಾಲೆಡ್ಜ್ನ ಅರ್ನ್ ಮಾಡಿಕೊಂಡು ಗೈನ್ ಮಾಡಿಕೊಂಡು ಸೊ ಮುಂದೆ ಸಾಗೋಣ ಅಂತ ಹೇಳ್ತಾ ಇವತ್ತಿನ ವರ್ಕ್ಸ್ನೆಲ್ಲ ಮುಗಿಸಿ ತಿಂಡಿ ಎಲ್ಲ ಪ್ರಿಪೇರ್ ಮಾಡಿ ತಿಂದು ಹೊರಡ್ತೀನಿ. ಸೊ ಆಮೇಲೆ ಸಿಗೋಣ ಗೈಸ್, ಇವತ್ತೊಂದು ಹೊಸ ಎಕ್ಸ್ಪೀರಿಯನ್ಸ್ ಜೊತೆ. Hey guys, good evening guys. ನಾನು ಲೈಬ್ರರಿಗೆ ಹೋಗಿ ಸ್ಟಡಿ ಮಾಡಿಕೊಂಡು ಸ್ವಲ್ಪ ಹೊರಗಡೆ ಹಂಗೆ ಹೋಗಿದ್ದೆ. ನನ್ನ ಫ್ರೆಂಡು ಫೋನ್ ಮಾಡ್ದ, ಇವತ್ತು ಬಸವನಗುಡಿಗೆ ಹೋಗೋಣ ಕಡಲೆಪುರಿ ಬಸ್ಸಿಗೆ ಅಂತ. ಬಟ್ ನಾನು ಇಲ್ಲ ಕಣ, ಆಗಲ್ಲ ಬರೋಕ್ಕೆ ನಾನು ಅಂದೆ. ಬಟ್ ಅವನೇನೋ ಹೋಗಿ ಬಂದಂತೆ ಚೆನ್ನಾಗಿತ್ತು ಅಂತ ಅಂದ. ಸೊ ಪರವಾಗಿಲ್ಲ, ನನ್ ಸ್ವಲ್ಪ ವರ್ಕ್ಸ್ ಇತ್ತು ಪರ್ಸನಲ್, ಸೊ ಅದಕ್ಕೋಸ್ಕರ ನಾನು ಹೋಗೋಕ್ಕಾಗ್ಲಿಲ್ಲ. ಅಂಡ್ ಇವಾಗ ಮನೆಗೆ ಬಂದೆ. ಮಾರ್ನಿಂಗ್ ನಾನು ಎಲ್ಲಿ ಸುಮ್ನಳ್ಳಿ ಸಿಗ್ನಲಲ್ಲಿ ಸಿಗ್ನಲ್ ಬಿದ್ದಿತ್ತು, ಬೈಕ್ ನಿಲ್ಸ್ಕೊಂಡು ನಿಂತ್ಕೊಂಡೆ. ಸೊ ಅಲ್ಲಿ ಒಂದು ನಡೆದಂಥ ಒಂದು ಇನ್ಸಿಡೆಂಟ್ನ ನಾನು ಶೇರ್ ಮಾಡ್ಕೋಬೇಕು. ಸೊ ಅದು ಏನಂದರೆ, ಸಿಗ್ನಲಲ್ಲಿ ಬೈಕ್ ನಿಲ್ಲಿಸ್ದೆ, ಒಂದು K S B M T C bus ನಿಂತಿತ್ತು. ಸೊ ಅದ್ರ ಪಕ್ಕದಲ್ಲಿ ಒಂದು ಏನು ಪಕ್ಕದಲ್ಲಿ ಒಬ್ಬರು ಒಂದು ಫಿಫ್ಟಿ ಇಯರ್ಸ್ ಏಜ್ ಆಗಿರೋ ಪರ್ಸನ್ ಗೈಸ್ ನಿಂತಿದ್ರು. ಪಾಪ ಅವ್ರಿಗೆ ಕಾಲು ನಿಜವಾಗ್ಲೂ ಇಲ್ಲಿ ತೊಡೆಯಿಂದ ಇಲ್ಲಿವರೆಗೂ ಕಾಲೇ ಇಲ್ಲ ಗೈಸ್, ಫುಲ್ ಹೋಗ್ಬಿಟ್ಟಿದೆ ಎರಡು ಕಾಲುನುವೆ, ಎರಡು ಕಾಲು ಇಲ್ಲ. ಹೆಂಗೋ ತಿಳ್ಕೊಡ್ಕೊಂಡು ಆ ಬಸ್ ಹತ್ತಿದ್ರು ಪಾಪ ಒಳಗಡೆ. ಲಿಟ್ರಲಿ ಒಬ್ರು ಕೂಡ ಸೀಟ್ ಬಿಡ್ಲಿಲ್ಲ ಅವ್ರಿಗೆ. ಲಾಸ್ಟ್ ಹೋಗಂಟ ಒಬ್ರು ಕೂಡ ಸೀಟ್ ಬಿಡ್ಲಿಲ್ಲ. ನಮ್ಮ ಜನ ಹಿಂಗಿದ್ದಾರೆ ಅಂದ್ರೆ ನಿಜವಾಗ್ಲೂ ಕುತ್ಕೊಂಡ್ಬಿಟ್ರೆ ಅವು ಎಲ್ಲ ಒಂದು ಸೀಟ್ ಬಿಟ್ಬಿಟ್ರೆ ಏನಾಗ್ಬಿಡುತ್ತೆ ಹೇಳಿ ನಿಮ್ಗೆ? ಹೋಗ್ಲಿ ಅವ್ರಿಗೆ ಆಗಲ್ಲ ಅಂತ ಗೊತ್ತು ತಾನೇ ಅವ್ರಿಗೆ, ಓಡಾಡೋಕ್ಕಾಗಲ್ಲ ಅಂತ. It's a handicap, physically challenged person ಅಂದಮೇಲೆ ಮಾನವೀಯತೆ ಅನ್ನೋದು ಜನಗಳಿಗಿಲ್ಲ ಅನ್ನೋದು ನನ್ಗೆ ಅಲ್ಲೇ ಗೊತ್ತಾಗ್ಬಿಡ್ತು. ಒಬ್ಬರು ಕೂಡ ಎದ್ದೊಳ್ಳಿಲ್ಲ. ನಾನು ನೋಡಿದೆ ಹೆಂಗೆ ಕಿಟಕಿನಲ್ಲಿ ಯಾರು ಎದ್ದೊಳ್ತಾರೆ ಅಂತ. ಲಾಸ್ಟಿಗೆ ಹಿಂದೆ ಹೋದ್ಮೇಲೆ ಯಾರೋ ಒಬ್ರು ಒಬ್ರು ಅಕ್ಕ ಎದ್ಬಿಟ್ಟು ಸೀಟ್ ಬಿಟ್ರು ಅವ್ರಿಗೆ. ಸೊ ಆಮೇಲೆ ಕುತ್ಕೊಂಡ್ರು. ಅಲ್ಲಿ ಮುಂದೆಗಡೆ ಫ್ರಂಟಿಂದ ಎಷ್ಟು ಸೀಟ್ ಇದೆ ಅಂದರೆ, ಗೌರ್ಮೆಂಟ್ ಅವ್ರು ಫ್ರೀ ಬಸ್ ಮಾಡ್ಬಿಡವ್ರೆ, ಫ್ರೀ ಟಿಕೆಟ್ ಅಂದ್ಬಿಟ್ಟು ಹೆಂಗಸ್ರುಗಳೆಲ್ಲ ಹಿಂಗೆ ಕುತ್ಕೊಂಡ್ಬಿಟ್ರೆ ಪಾಪ ಆಗಿ ಕೈಲಾಗ್ದಿಲ್ದವರು ಕಾಲಾಗ್ದಿಲ್ದವರು ಅವರೆಲ್ಲ ಹೆಂಗೆ ಹೇಳಿ? ಹಂಗಾರೆ ಭೂಮಿ ಮೇಲೆ ಬದುಕಂಗೆ ಇಲ್ವಾ ಅವ್ರು? ಹೋಗ್ಲಿ ಪಾಪ. ಈ ಥರ ದಯವಿಟ್ಟು ಯಾರು ಮಾಡಬೇಡಿ. ಅವರು ಕೂಡ ಅವ್ರೇನು ಬೇಕು ಅಂತ ಮಾಡ್ಕೊಂಡಿಲ್ಲ, ದೇವ್ರು ಕೊಟ್ಟಿರೋದು ಕರ್ಮ ಅಂತಾನೆ ಹೇಳ್ಬೋದೋ ಇನ್ನೊಂದು ಮತ್ತೊಂದೋ, ನಿಜ ನನ್ಗೆ ಅದು ಗೊತ್ತಿಲ್ಲ. ಯಾರು ಕೂಡ ಈ ಥರ ಮಾಡಬೇಡಿ ಪ್ಲೀಸ್, ಅವ್ರಿಗೆ ಅಂಥವ್ರಿಗೆ ಹೆಲ್ಪ್ ಮಾಡಿ. ಸೊ ನಾನು ನನ್ನ ಲೈಫಲ್ಲಿ ಅಂದ್ಕೊಂಡಿರೋದು, ಯಾರಿಗೆ ಕಣ್ಣು ಕಾಣಲ್ಲ, ಯಾರು ಜಾಸ್ತಿ ಅಂಥ ಸಮಸ್ಯೆ ಇದೆ ಅಂಥವ್ರಿಗೆ ನನ್ನ ಲೈಫಲ್ಲಿ ತುಂಬ ಹೆಲ್ಪ್ ಮಾಡಬೇಕು ಅಂದ್ಕೊಂಡಿದ್ದೀನಿ. Because ಯಾಕಂದರೆ ನಮಗೊಂದು ಕೈ ಇಲ್ಲ ಅಂದರೂ ಬದುಕ್ಬೋದು, ಕಣ್ಣಿಲ್ಲ ಅಂದ್ರೂ ಬದುಕ್ಬೋದು, ಇಲ್ಲ ಅಂತಲ್ಲ. ಬಟ್ ಪ್ರಪಂಚನೇ ನೋಡೋಕ್ಕಾಗಲ್ವಲ್ಲ, ಕೈ ಇಲ್ಲ ಕಾಲಿಲ್ಲ ಆದರೆ ಏನೋ ಒಂದು ಬದುಕೊಂಡು ಓಡಾಡ್ಬೋದು. ಕಣ್ಣೇ ಇಲ್ಲ ಅಂದಮೇಲೆ ಪ್ರಪಂಚ ನೋಡೋಕ್ಕಾಗಲ್ಲ. ಏನಿದೆ ಬರೀ ಕತ್ತಲು ಕತ್ತಲು, ಯಾವಾಗಲೂ ಕತ್ತಲಲ್ಲೇ ಬದುಕಬೇಕಾಗುತ್ತೆ. ಸೊ ಅದಕ್ಕೆ ಯಾರ್ಯಾರಂಥ ಪರ್ಸನ್ಸ್ ಸಿಗ್ತಾರೆ ಅವರು ತುಂಬ ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡಿ. ನನ್ನ ಫ್ಯೂಚರಲ್ಲಿ ಕೂಡ ನಾನು ಅಷ್ಟೇ. ಸೊ ಈ ಎಕ್ಸಾಮ್ ಒಂದು ಕಂಪ್ಲೀಟ್ ಆಗಲಿ, ನಾನು ವರ್ಕ್ ಮಾಡಿಕೊಂಡೇನೆ ಆದಷ್ಟು ಯಾರ್ಯಾರಿಗೆ ಹೆಲ್ಪ್ ಮಾಡೋಕ್ಕಾಗುತ್ತೆ ಅಂಥವ್ರಿಗೆ ಹೆಲ್ಪ್ ಮಾಡ್ತೀನಿ. ಸೊ ನೋಡೋಣ ಫ್ಯೂಚರ್ ನಂದು ಇರೋದು ಅದೇನು. ಲೈಫಲ್ಲಿ ದುಡ್ಡು ಮಾಡಿ ನಾವೇನು ಪೆಟ್ಟಿಗೆ ಇಕ್ಕೊಂಡು ಹೋಗೋ ಅಂಥದ್ದೇನಿಲ್ಲ. ಹ್ಞೂ ಅಂಥವ್ರಿಗೆ ಹೆಲ್ಪ್ ಮಾಡಬೇಕು. ದೇವರು ಒಬ್ರ ಹತ್ರ ಕಿತ್ಕೊಂಡು ಇನ್ನೊಬ್ರ ಹತ್ರ ಕೊಡ್ತಾನಂತೆ. ಸೊ ಆ ಕೆಲಸನ ನಾವು ಮಾಡೋಣ, ಇನ್ನೊಬ್ರ ಹತ್ರ ಕಿತ್ಕೊಂಡು ಯಾರಿಗಿಲ್ಲ ಅವ್ರಿಗೆ ಕೊಡೋಣ. ಸೊ ಆ ಬೆಳಗ್ಗೆ ನಾನು ಅದನ್ನ ನೋಡಿ ನಿಜವಾಗ್ಲೂ ನನಗೆ ಮನಸ್ಸಿಗೆ ತುಂಬ ಬೇಜಾರಾಯಿತು. ಯಾವ ಥರ ಅಂದರೆ ಅದು ನಿಮ್ಗೆ ಫೀಲ್ ಆಗುತ್ತೆ ಇಲ್ಲೋ ಗೊತ್ತಿಲ್ಲ, ನನಗಂತೂ ನಿಜ ಫೀಲ್ ಆಯಿತು. ಸೊ ಆ ಇನ್ಸಿಡೆಂಟ್ನ ನಾನು ಶೇರ್ ಮಾಡೋಣ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಅಂಥವ್ರಿಗೆಲ್ಲ ಪ್ಲೀಸ್ ಹೆಲ್ಪ್ ಮಾಡಿ. ಯಾರಾದರೂ ಬಸ್ಸಲ್ಲಿ ಕಾಲು ಎಲ್ಲ ಓಡಾಡೋಕ್ಕಾಗಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ಕಾಲು ದೇವ್ರು ಕಾಲು ಕೊಟ್ಟವನೇ ನಿಂತ್ಕೊಳ್ಳಿ, ಏನು ಸ್ವಲ್ಪ ಏನಾಗಲ್ಲ, ನಿಂತ್ಕೊಂಡು ಹೋಗಿ, ಅಂಥವ್ರಿಗೆ ಹೆಲ್ಪ್ ಮಾಡಿ. ಆ್ಯಂಡ್ ಯಾರ್ಯಾರಿಗೆ ತಿನ್ನೋಕ್ಕೆ ಕೂಡ ದೇವರು ಇನ್ನೂ ಊಟನೂ ಕರೆಕ್ಟಾಗಿ ಕೊಡ್ತಾ ಇಲ್ಲ ಅನ್ನೋರಿಗೆ ನಿಮ್ಮ ಹತ್ರ ಇರೋದನ್ನ ಇಲ್ಲದೆ ಇರೋರಿಗೆ ಕೊಡೋಕ್ಕೆ ಟ್ರೈ ಮಾಡಿ. ಊಟನ ಊಟ ಆಗಲಿ ಮತ್ತೊಂದಾಗಲಿ ಅವ್ರಿಗೆ ಕೊಡಿಸೋಂಥದ್ದಾಗಿರ್ಬೋದು. ಅಮೌಂಟ್ ಬೇಡ, ಬಿರಿಯಾನಿ ಕೊಡಿ ಅಂತ ನಾನು ಹೇಳ್ತಾ ಇಲ್ಲ. ಸೊ ಅನ್ನ ಸಾಂಬಾರಾದರೂ ಕೊಡೋಕ್ಕೆ ಟ್ರೈ ಮಾಡಿ. ನಿಜವಾಗ್ಲೂ ನಿಮ್ಮನ್ನ ದೇವರು ಒಂದು ಕಡೆ ಚೆನ್ನಾಗಿ ಇಟ್ಟಿರ್ತಾನೆ. ಕರ್ಮ ಅನ್ನೋದು ಎಲ್ಲದರಲ್ಲೂ ಇದ್ದೇ ಇರುತ್ತೆ. ಅಂಥದ್ದಾದ್ರು ಅದನ್ನಾದರೂ ಮಾಡ್ಬಿಟ್ಟು ಕಳ್ಕೊಬೇಕು ನಾವು. ಪುಣ್ಯ ಅನ್ನೋದು ಸುಮ್ಮನೆ ಬರಲ್ಲ.
ಸೊ ನಾನು ಇಷ್ಟು ಅಂದ್ಕೊಂಡಿದ್ದೀನಿ. ಸೊ ನನ್ನ ಫ್ಯೂಚರಲ್ಲೂ ಅಷ್ಟೇ, ಯಾರ್ಯಾರು ಹೆಲ್ಪ್ ಬೇಕು ಅಂತ ಕೇಳೋರು ಕೇಳಿರೋರು ಕೇಳೋರಿಗೆ ಆಲ್ರೆಡಿ ನಾನು ಮಾಡಿದ್ದೀನಿ ನನ್ನ ಲೈಫಲ್ಲಿ. ಅದನ್ನೆಲ್ಲ ಈ ಕೈಲಿ ಮಾಡಿದ್ದು ಈ ಕೈಲಿ ಹೇಳ್ಬಾರ್ದು ಅಂತಾರಲ್ಲ, ಸೊ ಹಾಗೆ ನನ್ನ ಫ್ಯೂಚರಲ್ಲೂ ಅಷ್ಟೇ, ಯಾರು ಹೆಲ್ಪ್ ಕೇಳ್ಕೊಂಡು ಬರ್ತಾರೋ ಲಿಟ್ರಲ್ಲಿ ನೀವು ಅನ್ಕೊಬೋದು ಏನು ಈ ವಿಡಿಯೋದಲ್ಲಿ ಹಿಂಗೆ ಹೇಳ್ತಾನೆ ಇವನು ಅಂತ, ನಾನು ಇರೋದನ್ನೇ ಹೇಳ್ತೀನಿ. ನನ್ನ ಫ್ಯೂಚರಲ್ಲಿ ಕೂಡ ನಾನೇನು ಅರ್ನಿಂಗ್ಸ್ ಮಾಡ್ತೀನಿ ಅದರಲ್ಲಿ ಒಂದು ಟ್ವೆಂಟಿ ಟು ತರ್ಟಿ ಪರ್ಸೆಂಟಷ್ಟು ಅದಕ್ಕೆ ಅಂತಲೇ ಸಪ್ರೇಟಾಗಿ ಇಡಬೇಕು ಅನ್ಕೊ ಅನ್ಕೊತಾ ಇದ್ದೀನಿ. ಸೊ ನೋಡೋಣ ಯಾವ ಥರ ಲೈಫ್ ಸಿಗುತ್ತೆ ಮುಂದೆ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕಂದರೆ ಫ್ಯೂಚರ್ ಅನ್ನೋದು ನಾವು ಬರ್ಕೊಂಡು ಬುಕ್ಕಲ್ಲಿ ಬರ್ಕೊಂಡಂಗಲ್ಲ, ಒಂದು ಪುಸ್ತಕದಲ್ಲಿ ಏನಿದೆ ಹಿಂದೆ ಇವತ್ತಿನ ಏನಿದೆ ಆ ಶೀಟ್ಸ್ ಮಾತ್ರ ನಾವು ಬರಿಬೋದು, ಮುಂದೆ ಇರೋದು ಬರೆಯೋಕ್ಕಾಗಲ್ಲ, ಹಿಂದೆ ಇರೋದನ್ನ ಎಡಿಟ್ ಮಾಡೋಕ್ಕಾಗಲ್ಲ. ಎಡಿಟ್ ಮಾಡಿದ್ರು ಅದು ಉಪಯೋಗಕ್ಕೆ ಬರಲ್ಲ. ಸೊ ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋದಲ್ಲಿ ಇನ್ನೇನು ಬೇರೆ ಏನಾದರೂ ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಅನ್ಕೊತಿದ್ದೆ. ಸೊ ನೋಡೋಣ, ಎಲ್ಲಾದರೂ ಹೊರಗಡೆ ಹೋದರೆ ಒಂದು ಎಕ್ಸ್ಪೆರಿಮೆ ಎಕ್ಸ್ಪೀರಿಯನ್ಸ್ ತೊಗೊಂಡು ಒಂದು ಕಂಟೆಂಟ್ ಮಾಡ್ತೀನಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಗೈಸ್. ಸೊ ಎಲ್ರಿಗೂ ಧನ್ಯವಾದಗಳು. ನನ್ನ ವೀಡಿಯೋ ನೋಡ್ತಾರೆ ಎಲ್ರಿಗೂ thank you so much. ಸಿಗೋಣ ನಾಳೆಯ ದಿನಚರಿಯಲ್ಲಿ. ಸೊ ಅಲ್ಲಿವರೆಗೂ ನನ್ನ ಕತೆ ನಿಮ್ಮ ಜೊತೆ ಕಾರ್ಯಕ್ರಮಕ್ಕೆ ಒಂದು ಪುಟ್ಟ ವಿರಾಮ. ನಾನು ಯಾಕೆ ಟೇಬಲ್ ಮೇಲೆ ಕುತ್ಕೊಂಡು ಒಂದು ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಾ ಇಲ್ಲ ಅಂದರೆ, ನನ್ನ ಕೊಲಿಗ್ ಒಬ್ರು ನನಗೆ ಮೆಸೇಜ್ ಮಾಡಿದ್ರು, ಸೊ ನೀವು ಏನು ಟೇಬಲ್ ಮೇಲೆ ಕುತ್ಕೊಂಡೆಲ್ಲ ವಿಡಿಯೋ ಮಾಡ್ತೀರಲ್ಲ ಅದೆಲ್ಲ ಈ ಪರ್ಸ್ನಲ್ ಬ್ಲಾಗಲ್ಲಿ ಬೇಡ, ಅದನ್ನೇನಿದ್ರು ಸಪ್ರೇಟಾಗಿ ನಿಮ್ಮದು ಫಿನಾನ್ಸ್ ಫ್ಯಾಕ್ಟ್ರಿ ಇದೆಯಲ್ಲ ಅದರಲ್ಲಿ ಏನಾದರೂ ಮಾಡಿ, ಇದರಲ್ಲಿ ಡಿಫ್ರೆಂಟಾಗಿ ಮಾಡಿ ಅಂತ. ಆ್ಯಂಡ್ ಇನ್ನೂ ಸ್ವಲ್ಪ ಜನ ಸಜೆಷನ್ಸ್ ಕೊಟ್ಟರು, ಲ್ಯಾಂಗ್ವೇಜಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ ಅದನ್ನು ಸರಿ ಮಾಡ್ಕೊಳ್ಳಿ ಅಂತ. ಆ್ಯಂಡ್ ನನ್ನ ಫ್ರೆಂಡ್ ಒಬ್ಬ ಹೇಳ್ದ, ಇನ್ನೂ ಹೊಸ ಹೊಸ ಥರ ಕಂಟೆಂಟ್ಸ್ ಟ್ರೈ ಮಾಡು ಅಂತ. ಸೊ ನನಗೆ ಸ್ವಲ್ಪ ಟೈಮ್ ಸಿಗ್ತಾ ಇಲ್ಲ ಹೊರಗಡೆ ಎಲ್ಲೂ ಹೋಗಕ್ಕೆ ಆ್ಯಂಡ್ ಹೊಸ ಹೊಸ ಕಂಟೆಂಟ್ ಕ್ರಿಯೇಟ್ ಮಾಡೋಕ್ಕೆ. ಸೊ ನಾನು ಆದಷ್ಟು ಟ್ರೈ ಮಾಡ್ತೀನಿ ಹೊಸ ಕಂಟೆಂಟ್ನ ತರೋಕ್ಕೆ. ಸೊ ಇರೋದನ್ನೇ ಹೇಳ್ಬೇಕಲ್ಲ, ಫಿಲ್ಟರ್ ಹಾಕೊಂಡು ಮಾಡೋ ಅಂಥ ಅವಶ್ಯಕತೆ ನನಗಿಲ್ಲ. ನನ್ನ ಜೀವನದಲ್ಲಿ ಏನು ನಡೆಯುತ್ತೆ ಅದನ್ನು ಇವಾಗ ತೋರಿಸ್ತಾ ಇದ್ದೀನಿ. ಆದಷ್ಟು ನಾನು ಟ್ರಿಪ್ಪೆಲ್ಲ ಮಾಡಬೇಕು, ಬಟ್ ಇವಾಗ ಎಕ್ಸಾಮ್ಸ್ ಇರೋದ್ರಿಂದ ಎಲ್ಲನೂ ಸ್ವಲ್ಪ ಪೋಸ್ಟ್ಪೋನ್ ಮಾಡಿದ್ದೀನಿ. ಸೊ ನೋಡೋಣ ಯಾವ ಥರ ನಿಮ್ಮ ಸಪೋರ್ಟ್ ಹೆಂಗೆ ಸಿಗುತ್ತೆ ಅದು ನೋಡ್ಕೊಂಡು ನಾನು ಮುಂದೆ ಮುಂದುವರಿಯುತ್ತೇನೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ ಗೈಸ್. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.